ಹಾಯ್ ಸ್ನೇಹಿತರೆ, ನಮಸ್ಕಾರ. ದಿನಕ್ಕೊಂದು ಕತೆಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ಬಂದ್ಬಿಟ್ಟು ಒಂದು ಮೋಟಿವೇಟ್ ಕಥೆಯಾಗಿದೆ. ಕತೆನ ಮಿಸ್ ಮಾಡಬೇಡಿ, ಕೊನೆಯವರೆಗೂ ಕೇಳಿ. ಯಾಕಂದರೆ ಈ ಕತೆ ನಿಮಗೆ ತುಂಬ ಒಂದು ಉಪಯುಕ್ತವಾಗುತ್ತದೆ. ಬನ್ನಿ ಸ್ನೇಹಿತರೆ, ಕತೆನ ಶುರು ಮಾಡೋಣ. ಕತೆ ಬಂದ್ಬಿಟ್ಟು ಯಶಸ್ಸಿನ ಗುಟ್ಟು ಅಂತ. ಸ್ನೇಹಿತರೆ, ಒಂದು ಊರಲ್ಲಿ ಒಂದು ಸುಂದರವಾದ ಕುಟುಂಬ ವಾಸ ಆಗಿರುತ್ತೆ. ಆ ಕುಟುಂಬದ ಸದಸ್ಯರು ಬಂದ್ಬಿಟ್ಟು ನಾಲ್ಕು ಜನ ಇರ್ತಾರೆ. ಅಪ್ಪ, ಅಮ್ಮ, ಮಗ, ಮಗಳು. ಸ್ನೇಹಿತರೆ, ಅವ ಒಂದು ಕುಟುಂಬ ಸುಂದರವಾಗಿ ಜೀವನ ನಡೆಸ್ತಾ ಇರತ್ತೆ. ಆದರೆ ಅಲ್ಲಿ ಆ ಕುಟುಂಬದಲ್ಲಿರುವ ಮಗ ಏನು ಮಾಡಿರ್ತಾನೆ, ಶಾಲೆಗೆ ಹೋಗ್ತಾ ಇರ್ತಾನೆ. ಹೋಗ್ತಿರ್ಬೇಕಾದ್ರೆ ಆತನಿಗೆ ಯಾವುದರಲ್ಲೂ ಕೂಡ ಆಸಕ್ತಿ ಇರಲ್ಲ. ಪ್ರತಿಯೊಂದರಲ್ಲೂ ಸೋಲು, ನಾನು ಸೋಲ್ತೀನಿ ಅನ್ನೋ ಒಂದು ಮನಸ್ಸಿನಲ್ಲಿ ಕೀಳು ಭಾವನೆ ಆತನಿಗೆ ಇರತ್ತೆ. ಹೀಗೆ ಅಪ್ಪ ಕೆಲಸದ ಮೇಲೆ ಹೋಗ್ತಿರ್ಬೇಕಾದ್ರೆ ಅಪ್ಪನಿಗೆ ಆತ ಪದೇ ಪದೇ ಹೇಳ್ತಾನೆ ಇರ್ತಾನೆ, ನನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ ಪಿತಾಶ್ರೀ, ನಾನು ಏನು ಮಾಡಲಿ ಅಂತ ಕೇಳ್ತಾನೆ ಇರ್ತಾನೆ. ಇದನ್ನು ತಂದೆ ತಲೆಗೆ ಹಾಕಿಕೊಳ್ತಿರಲ್ಲ. ಯಾಕಂದರೆ ಅವನು ಕೆಲಸದಲ್ಲಿ ಬ್ಯುಸಿಯಾಗಿರ್ತಾನೆ. ಒಂದಿನ ಬಂದ್ಬಿಟ್ಟು ಮಗ ಅಪ್ಪನ ಮುಂದೆ ತುಂಬ ಗೋಳಾಗ್ತಾನೆ, ನನಗೆ ಯಾವುದರಲ್ಲೂ ಆಸಕ್ತಿ ಇಲ್ಲ, ನಾನು ಆಟದಲ್ಲಿ ಕೂಡ ಶಾಲೆಯಲ್ಲಿ ಸೋಲುತ್ತೇನೆ, ಓದುವುದರಲ್ಲಿ ನಾನು ಹಿಂದಿದ್ದೇನೆ, ಯಾಕೆ ನನಗೆ ಹೀಗಾಗತ್ತೆ, ನನ್ನ ಸ್ನೇಹಿತರೆಲ್ಲ, ನನ್ನ ಗುರುಗಳು, ನನ್ನ ಸ್ನೇಹಿತರೆಲ್ಲ ನನ್ನನ್ನು ಅವಮಾನ ಮಾಡುತ್ತಾರೆ, ನಿನ್ನಿಂದ ಏನೂ ಸಾಧ್ಯವಿಲ್ಲ ಅಂತ ನನ್ನನ್ನು ಒಂದು ಕೀಳು ದೃಷ್ಟಿಯಿಂದ ನೋಡ್ತಾರೆ ಅಂತ ಅಪ್ಪನ ಮುಂದೆ ಮಗ ಅಳಲು ಶುರು ಮಾಡ್ತಾನೆ. ಇದನ್ನೆಲ್ಲವನ್ನು ನೋಡಿದ ತಂದೆಗೆ ತುಂಬ ಬೇಜಾರಾಗುತ್ತೆ. ಅವಾಗ ಅವರ ತಂದೆ ಒಂದು ವಿಚಾರ ಮಾಡಿ, ಬುದ್ಧಿವಂತ ತಂದೆ ಏನು ಮಾಡ್ತಾರೆ ಅಂದರೆ, ಒಂದು ಆ ಮಗನನ್ನು ಕರೆದುಕೊಂಡು ಕಾಡಿಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಒಂದು ಬೆಲ್ಲದ ಮರ ಮತ್ತು ಅದರ ಕೆಳಗಡೆ ಇರುವ ಒಂದು ಚಿಕ್ಕ ಚಿಕ್ಕ ಗಿಡಗಳನ್ನು ಮಗನಿಗೆ ತೋರಿಸ್ತಾರೆ. ಮಗನೇ, ಆ ಗಿಡವನ್ನು ನೋಡು, ಆ ಕೆಳಗೆ ಇರುವ ಚಿಕ್ಕ ಗಿಡಗಳನ್ನು ಕೂಡ ನೋಡು, ಇವುಗಳ ವ್ಯತ್ಯಾಸ ನಿನಗೆ ಗಮನಿಸಿದೆಯಾ ಅಂತ ಕೇಳ್ತಾನೆ. ಅವಾಗ ಮಗ ಕೇಳ್ತಾನೆ, ಇಲ್ಲ ಅಪ್ಪ, ನನ್ನನ್ನು ಯಾಕೆ ನೀವು ಕರ್ಕೊಂಡು ಬಂದಿದ್ದೀರಾ ಇಲ್ಲಿ, ನನ್ನನ್ನು ಇವನು ಯಾಕೆ ನನಗೆ ತೋರಿಸ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅವಾಗ ಅಪ್ಪ ಹೇಳ್ತಾನೆ, ನೋಡು ಮಗನೇ, ಆ ಬೆಲ್ಲದ ಗಿಡಕ್ಕೆ ಬೆಳೆಯಲು ಇನ್ನೂ ಶಕ್ತಿ ಇದ್ದರೂ ಕೂಡ ಅದು ಬೆಳೆದಿಲ್ಲ. ಚಿಕ್ಕ ಗಿಡಗಳು ನೋಡು, ಇನ್ನೂ ಬೆಳೆಯುವ ಒಂದು ಕಾತುರದಲ್ಲಿ ಇವೆ ಇವೆ ಇದು ನಿನಗೆ ಅರ್ಥವಾಯ್ತಿ ಅಂತ ಕೇಳ್ತಾನೆ. ಅವಾಗ ಮಗ, ಇಲ್ಲ ಅಪ್ಪ, ನೀವು ನನಗೆ ಅದನ್ನು ತಿಳಿಸಿ ಹೇಳಿ ಅಂತ ಹೇಳ್ತಾನೆ. ಅವಾಗ ಅಪ್ಪ ಹೇಳ್ತಾನೆ, ನಮ್ಮ ಜೀವನದಲ್ಲಿಯೂ ಸಹ ಅದೆಷ್ಟೋ ಸವಾಲುಗಳು, ಪ್ರತಿ ನಿರಾಸೆ ಮತ್ತು ಸೋಲುಗಳನ್ನು ನಮ್ಮನ್ನು ಬೆಲ್ಲದ ಮರದಂತೆ ಶಕ್ತಿಯುತವಾಗಿ ಬೆಳೆಯಲು ಪ್ರೇರೇಪಿಸುತ್ತವೆ ಮಗನೇ. ಸೋಲುಗಳನ್ನು ಸ್ವೀಕರಿಸಿ ಅವುಗಳಿಂದ ಪಾಠವನ್ನು ಕಲಿತು ಮುನ್ನಡೆದರೆ ನೀನು ಯಶಸ್ಸಿನ ಎತ್ತರವನ್ನು ತಲುಪಬಹುದು. ನಮ್ಮ ಪ್ರತಿಯೊಂದು ಸೋಲು ಕೂಡ ಹೊಸ ಶಕ್ತಿಯನ್ನು ನಮಗೆ ನೀಡುತ್ತದೆ ಅಂತ ತಂದೆ ಗಿಡಗಳ ಮೂಲಕ ಮಗನಿಗೆ ಒಂದು ಬುದ್ಧಿವಾದವನ್ನು ಹೇಳ್ತಾನೆ. ಇದನ್ನು ಅರ್ಥ ಮಾಡಿಕೊಂಡ ಮಗ ಶಾಲೆಯಲ್ಲಿ ಆಸಕ್ತಿಯಿಂದ, ಶ್ರದ್ಧೆ ಮನಸ್ಸಿನಿಂದ ಎಲ್ಲದರಲ್ಲೂ ಭಾಗವಹಿಸಿ ಹಂತ ಹಂತವಾಗಿ ಗೆಲ್ಲಲು ಶುರು ಮಾಡ್ತಾನೆ. ಕೊನೆಗೆ ಮಗ ಒಂದಿನ ಗೆಲುವಿನ ಹಂತವನ್ನು ತಲುಪಿ ಒಬ್ಬ ದೊಡ್ಡ ವ್ಯಕ್ತಿ ಆಗ್ತಾನೆ, ಒಬ್ಬ ದೊಡ್ಡ ಸಾಧಕನಾಗ್ತಾನೆ. ಸ್ನೇಹಿತರೆ, ಸ್ನೇಹಿತರೆ, ಈ ಕಥೆಯ ಅರ್ಥ ಇಷ್ಟೇ. ಸೋಲು ಅನ್ನುವುದು ಯಾವಾಗಲೂ ನಮ್ಮ ಹತ್ತಿರ ಸುಳಿಯುತ್ತಲೇ ಇರುತ್ತದೆ. ನಾವು ಸೋತಿದ್ದೇವೆ ಎಂದು ಯಾವತ್ತೂ ಕುಗ್ಗಬಾರದು. ನಮ್ಮ ಒಂದು ಶ್ರದ್ಧೆ, ಗುರಿ ನಮ್ಮ ಗುರಿಯತ್ತ ಇಡಬೇಕು. ಆವಾಗಲೇ ನಾವು ಸಾಧಿಸಲು ಸಾಧ್ಯವಾಗುವುದು. ಜನರು ನಮ್ಮ ಬಗ್ಗೆ ಹಿಂದೆ ಕೀಳಾಗಿ ಮಾತಾಡಬಹುದು. ನೀನು ಜನರು ನಮ್ಮ ಬಗ್ಗೆ ಕೀಳಾಗಿ ಮಾತಾಡಬಹುದು. ಸ್ನೇಹಿತರು ಕೂಡ ನಮ್ಮ ಬಗ್ಗೆ ಕೀಳಾಗಿ ಮಾತಾಡಬಹುದು. ನಾವು ಒಂದು ಏನಾದರೂ ಸಾಧಿಸಿದರೂ ಕೂಡ ನಮ್ಮ ಬಗ್ಗೆ ಮಾತಾಡ್ತಾರೆ. ನಾವು ಸೋತಾಗಲೂ ಕೂಡ ನಮ್ಮ ಬಗ್ಗೆ ಮಾತಾಡ್ತಾರೆ. ನಾವು ಅದ್ಯಾವುದರ ಹತ್ತಿರ ಗಮನ ಹರಿಸದೆ ನಮ್ಮ ಗುರಿಯತ್ತ ನಮ್ಮ ಗಮನವಿರಬೇಕು ಎಂಬುವುದೇ ಈ ಒಂದು ಕಥೆಯ ಆಶಯವಾಗಿದೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್ನ ಮಾಡಿ. ಇನ್ನೂ ಇಂಥ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ನಮಸ್ಕಾರ.